ನಮಸ್ಕಾರ ನಾನು ಸುರೇಶ್ ಅಂತ ಕೋಯಂಬತ್ತರಲ್ಲಿ ಒಂದು ಸಣ್ಣ ಬಿಸ್ನೆಸ್ ಮಾಡ್ತಾ ಇದ್ದೀನಿ ಸಡನ್ ಆಗಿ ಏನಾಯ್ತ ಗೊತ್ತಿಲ್ಲ ಬಿಸ್ನೆಸ್ ಅಲ್ಲಿ ಸ್ವಲ್ಪ ಲಾಸ್ ಆಗ್ತಾ ಬಂತು ತುಂಬಾನೇ ಸಾಲ ಮಾಡಿದೆ ಅಂದ್ರೆ ಬಿಸ್ನೆಸ್ಗೋಸ್ಕರ ತುಂಬಾ ಸಾಲ ಮಾಡಿ ಟೆನ್ಷನ್ ತಗೊಂಡು ದೊಡ್ಡ ಸಮಸ್ಯೆ ಆಗೋಯ್ತು ನನಗೆ ಎಲ್ಲ ನನ್ನ ಸುತ್ತಮುತ್ತ ಇರೋರೆಲ್ಲ ಪ್ರಶ್ನೆಗಳನ್ನ ಕೇಳಿ ಕೇಳಿ ನನಗೆ ಒಂದ್ ತರ ಆಗೋಯ್ತು ನನ್ನ ಕುಟುಂಬದಲ್ಲಿ ಡೈಲಿ ಸಮಸ್ಯೆ ಮೇಲೆ ಸಮಸ್ಯೆ ಯಾಕೆ ಈ ತರ ಆಯ್ತು ಅಂತ ಸಾಲ ತಗೊಂಡಿದ್ರಿಂದ ನನಗೆ ಸಮಸ್ಯೆ ಡಿಪ್ರೆಷನ್ನು ಇದರಿಂದ ನನಗೆ ಒಂದು ತಪ್ಪಾದ ಆಲೋಚನೆ ಮೈಂಡಲ್ಲಿ ಬರೋಕೆ ಶುರುವಾಯಿತು ತುಂಬ ಹತಾಶನ ಆಗ್ಬಿಟ್ಟಿದ್ದೆ ಕೊನೆ ನಂಬಿಕೆಯಾಗಿ ನನಗೆ ಆ ಶಿವ ಆರಾಧನೆ ಕಿಟ್ ಸಿಕ್ತು ಉಪಯೋಗಿಸ್ ಶುರು ಮಾಡಿದೆ ಬೆಳಿಗ್ಗೆ ಎದ್ದ ತಕ್ಷಣ ಈ ಮಹಾ ಮೃತ್ಯುಂಜಯ ಯಂತ್ರವನ್ನ ಆರಾಧನೆ ಮಾಡೋಕೆ ಶುರು ಮಾಡಿ ಶಿವಲಿಂಗನ ನಮಸ್ಕಾರ ಮಾಡಿ ನನ್ನ ಕೆಲಸನ ಶುರು ಮಾಡುತ್ತಿದ್ದೆ ಸ್ವಲ್ಪ ಸ್ವಲ್ಪವಾಗಿ ನನ್ನ ನಂಬಿಕೆ ಬದಲಾಗೋಕೆ ಶುರುವಾಯಿತು ನನ್ನ ಬಿಸ್ನೆಸ್ ಅನ್ನ ಬಿಟ್ಟು ಹೋಗಿದ್ದ ನನ್ನ ಕ್ಲೈಂಟ್ಸ್ ಎಲ್ಲ ನನ್ನ ಮತ್ತೆ ಹುಡ್ಕೊಂಡ್ ಬಂದ್ರು ನಾನು ದೊಡ್ಡ ಕಂಪನಿಗೆ ದೊಡ್ಡ ಬಾಸ್ ಆಗಿದ್ರು ಕೂಡ ಆ ಶಿವನ ಕೃಪೆಗೆ ನಾನು ಯಾವತ್ತಿದ್ರೂ ಕೂಡ ದಾಸನೇ ನನ್ನ ಸಾಲದ ಸಮಸ್ಯೆಗೆ ಪರಿಹಾರ ಕೊಟ್ಟಂತ ಈ ಶಿವಾರಾಧನೆ ಕಿಟ್ಗೆ ನಾನು ಎಂದಿಗೂ ಕೂಡ ಋಣಿಯಾಗಿರುತ್ತೀನಿ ನಿಮ್ಮ ಜೊತೆ ಆ ಪರಶಕ್ತಿ ಶಿವನಿದಾನೆ ಅನೇಕ ಸಮಸ್ಯೆಗಳು ಕಮ್ಮಿಯಾಗಿ ಸುಖ ಶಾಂತಿ ಅದರ ಜೊತೆಗೆ ಐಶ್ವರ್ಯ ಕೂಡ ದೊರಕಿ ಸಂತೋಷದ ಜೀವನವನ್ನ ನಡೆಸಬಹುದು ಕೂಡ್ಲೆ ಆ ಶಿವನ ಕರುಣೆಯಿಂದ ತಯಾರಾಗಿರೋ ಈ ಶಿವ ಆರಾಧನೆ ಕಿಟ್ಟು ಸಿದ್ಧವಾಗಿದೆ ಈ ಶಿವಾರಾಧನೆ ಕಿಟ್ ಉಪಯೋಗಿಸ್ತಾ ಇರೋರನ್ನ ನೋಡಿ ಅವರ ಜೀವನದಲ್ಲಿ ಒಳ್ಳೆಯದೇ ಆಗ್ತಾ ಜೀವನದಲ್ಲಿ ಮೇಲೆ ಮೇಲೆ ಹೋಗ್ತಾ ಇರ್ತಾರೆ ಈ ಶಿವಾರಾಧನೆ ಕಿಟ್ ನಿಮ್ಮ ಮನೆಗೆ ಬಂದ ಮೇಲೆ ಆನಂದ ಸಂತೋಷ ಅಲ್ಲದೆ ನಿಮ್ಮನ್ನ ಕುಣಿದು ಕುಪ್ಪಳಿಸುವ ಹಾಗೆ ಈ ಶಿವಾರಾಧನೆ ಕಿಟ್ ನಿಮಗೆ ಸಂತೋಷವನ್ನ ಕೊಡುತ್ತೆ ಚಿಂತೆಗಳನ್ನ ಬಿಟ್ಟು ಈ ಶಿವಾರಾಧನೆ ಕಿಟ್ನ ತಗೊಂಡು ಎಲ್ಲರೂ ಸಂತೋಷವಾಗಿರಿ ನಿಮಗೆ ನೋವು ಕಷ್ಟಗಳು ಬಿರುಗಾಳಿಯ ಹಾಗೆ ಬಂದರೂ ಕೂಡ ಆ ಶಿವನ ಕೃಪೆಯಿಂದ ನಿಮಗೆ ಎಲ್ಲ ರೀತಿಯಲ್ಲೂ ಒಳ್ಳೇದೇ ಆಗುತ್ತೆ ಒಂದು ಒಳ್ಳೆ ದಿಕ್ಕಿಗೆ ನಿಮ್ಮನ್ನ ಕರ್ಕೊಂಡೋಗಿ ಸೇರಿಸ್ತಾರೆ ಭೌತಿಕವಾದ ಅವಶ್ಯಕತೆಗಳೇ ಇರಲಿ ನಿಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದೇ ಆಗಲಿ ಅಥವಾ ನಿಮ್ಮ ಜೀವನದ ಅಭಿವೃದ್ಧಿಗೋಸ್ಕರನಾದ್ರೂ ಆಗಲಿ ಇದಕ್ಕೆಲ್ಲ ಸಹಾಯವಾಗಿ ಸಿಗುವಂಥದ್ದು ನಮ್ಮ ಶಿವ ಆರಾಧನೆ ಕಿಟ್ ಈ ಶಿವ ಆರಾಧನೆ ಕಿಟ್ ಉಳಿದ ಆಧ್ಯಾತ್ಮ ವಸ್ತುಗಳ ಹಾಗಲ್ಲ ಈ ಶಿವ ಆರಾಧನೆ ಕಿಟ್ ಅನ್ನ ಲಾಭಕ್ಕೋಸ್ಕರ ಮಾಡಿರುವಂಥದ್ದಲ್ಲ ಇದರಿಂದ ಜನರಿಗೆ ಸಹಾಯ ಆಗ್ಬೇಕು ಅಷ್ಟು ಮಾತ್ರ ಅಲ್ಲದೆ ಉಪಯೋಗ ಆಗ್ಬೇಕು ಆ ಶಿವನ ದಯೆಯಿಂದ ಮಹಾರುದ್ರ ಯಾಗವನ್ನು ಮಾಡಿ ನಿಮ್ಮೆಲ್ರಿಗೂ ಕೂಡ ನಾವು ಕೊಡ್ತಾ ಇದೀವಿ ಇದರಲ್ಲಿರುವಂತಹ ಒಂದೊಂದು ವಸ್ತೂನು ಆಧ್ಮಿಕ ಜ್ಞಾನದಿಂದ ತಯಾರಾಗಿರುತ್ತೆ ಈ ಶಿವ ಆರಾಧನೆ ಕಿಟ್ಟನ್ನ ಯಜ್ಞಕುಂಡದ ಮುಂದೆ ಇಟ್ಟು ಮಹಾರುದ್ರಯಾಗ ಮಾಡಿ ನಿಮಗೆಲ್ಲಾ ಉಪಯೋಗ ಆಗ ಹಾಗೆ ಕೊಡ್ತೀವಿ ಏನಂದ್ರೆ ಆ ಆದಿ ಅಂತ್ಯ ಸೇರಿದ ಆ ಪರಮೇಶ್ವರನನ್ನ ಆಧ್ಯಾತ್ಮ ರೀತಿಯಲ್ಲಿ ಪ್ರಾರ್ಥಿಸಿ ಆ ಶಿವನ ಜೊತೆಯಲ್ಲೇ ಇದ್ದಾಗ ನಿಮಗೆ ಯಾವುದೇ ಕಷ್ಟ ಬರೋದಿಲ್ಲ ನಿಮ್ಮ ಜೀವನವನ್ನ ಸಾಕ್ಸೋದಿಕ್ಕೆ ನೀವೇ ನಿಮ್ಮ ದಾರಿಯಲ್ಲಿ ಮುಂದೆ ಹೋಗ್ಬೇಕು ಜೀವನದಲ್ಲಿ ಮುಂದೆ ಹೋಗುವಂತ ಮೊದಲನೇ ಹೆಜ್ಜೆನ ಇವತ್ತೇ ಇಡಿ ಹಾಗ ಮಾಡಿದಾಗ ಆ ಪರಮೇಶ್ವರನ ಆಶೀರ್ವಾದ ತುಂಬಾ ದೂರ ಅಲ್ಲ ಆ ಶಿವನ ಕೃಪೆಯಿಂದ ನಿಮ್ಮ ಕಷ್ಟ ನಿವಾರಣೆ ಆಗುತ್ತೆ ಸಮಸ್ಯೆಗಳು ಬಗೆಹರಿಯುತ್ತೆ ಆರೋಗ್ಯ ವೃದ್ಧಿ ಆಗುತ್ತೆ ಇವೆಲ್ಲವನ್ನೂ ಮಾಡುವಂಥದ್ದು ಈ ಶಿವನ ಮಹಿಮೇರಂತಹ ಶಿವ ಆರಾಧನೆ ಕಿಟ್ ನಿಮಗೆ ಒಳ್ಳೇದಾಗಬೇಕು ಅನ್ನೋದು ನನ್ನ ಹಾರೈಕೆ ಓಂ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಜೀವನದಲ್ಲಿ ಬರೋ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಕಷ್ಟ ಆಗಿದ್ಯಾ ತನ್ನ ಭಕ್ತನಾದ ಮಾರ್ಕಂಡೆಯನಿಗೆ ಒಂದು ಸಮಸ್ಯೆ ಅನ್ನೋದನ್ನ ತನ್ನ ತ್ರಿಶೂಲದಿಂದ ಚುಚ್ಚಿ ಯಮನನ್ನೇ ಮೀರಿಸಿ ಮಾರ್ಕಂಡೇನಿಗೆ ಜೀವನವನ್ನ ಮರಳಿಸಿ ತಂದವರು ಎಲ್ಲಾ ಬಲ್ಲ ಆ ಭಗವಂತ ಪರಶಿವ ಅವರ ಆಶೀರ್ವಾದದಿಂದ ಸೃಷ್ಟಿಯಾಗಿರೋಂಥದ್ದೇ ಈ ಶಿವ ಆರಾಧನೆ ಕಿಟ್ ನಿಮ್ಮ ಜೊತೆ ಆ ಪರಶಕ್ತಿ ಶಿವನಿದಾನೆ ಅನೇಕ ಸಮಸ್ಯೆಗಳು ಕಮ್ಮಿಯಾಗಿ ಸುಖ ಶಾಂತಿ ಅದರ ಜೊತೆಗೆ ಐಶ್ವರ್ಯ ಕೂಡ ದೊರಕಿ ಸಂತೋಷದ ಜೀವನವನ್ನ ನಡೆಸಬಹುದು ಕೂಡ್ಲೆ ಆ ಶಿವನ ಕರುಣೆಯಿಂದ ತಯಾರಾಗಿರೋ ಈ ಶಿವ ಆರಾಧನೆ ಕಿಟ್ಟು ಸಿದ್ಧವಾಗಿದೆ ಜೀವನದಲ್ಲಿ ಬರೋ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಕಷ್ಟ ಆಗಿದ್ಯಾ ತನ್ನ ಭಕ್ತನಾದ ಮಾರ್ಕಂಡೇಯನಿಗೆ ಒಂದು ಸಮಸ್ಯೆ ಅನ್ನೋದನ್ನ ತನ್ನ ತ್ರಿಶೂಲದಿಂದ ಚುಚ್ಚಿ ಯಮನನ್ನೇ ಮೀರಿಸಿ ಮಾರ್ಕಂಡೇನಿಗೆ ಜೀವನವನ್ನ ಮರಳಿಸಿ ತಂದವರು ಎಲ್ಲಾ ಬಲ್ಲಾ ಆ ಭಗವಂತ ಪರಶಿವ ಅವರ ಆಶೀರ್ವಾದದಿಂದ ಸೃಷ್ಟಿಯಾಗಿರೋಂಥದ್ದೇ ಈ ಶಿವ ಆರಾಧನೆ ಕೆಟ್ ಓಂ ನಮಃ ಶಿವಾಯ ನಮಸ್ಕಾರ ಪ್ರೀತಿಯ ಆಸ್ತಿಕ ಸ್ನೇಹಿತರೆ ಇಂದು ಮಾತ್ರ ಅಲ್ಲ ಎಂದೆಂದಿಗೂ ನಿಮ್ಮ ತಡೆಗಳನ್ನು ಕಡೆದು ಮೋಕ್ಷವನ್ನು ತರುವಂತಹ ಅಂದಹಾಗೆ ಆ ಶಿವನ ಕೃಪೆಯನ್ನ ಹೇಗೆ ಪಡೆಯೋದು ಅದನ್ ಹೇಳೋದಕ್ಕೆ ಅಂತಾನೆ ನಾನು ಬಂದಿರೋದು ಆ ಪರಮೇಶ್ವರ ಕೇಳಿದ ವರಗಳನ್ನೆಲ್ಲ ಕೊಡುವಂತಹ ಮಹಾದಾನಿ ಆ ಕೈಲಾಸನಾಥನ ಹತ್ರ ನಿಮ್ಮ ಸಮಸ್ಯೆಗಳೆಲ್ಲ ಬಗೆಹರಿಯುವಂತ ದಾರಿಯನ್ನ ಹೇಳೋದಕ್ಕೆ ನಾನು ಬಂದಿರೋದು ಅದಕ್ಕೆ ಇರುವಂತ ಪರಿಹಾರನೇ ಈ ಶಿವ ಆರಾಧನೆ ಕಿಟ್ ನಮಗೂ ಆ ಭಗವಂತ ಶಿವನ ಕೃಪೆಗೂ ಮಧ್ಯದಲ್ಲಿರುವಂತಹ ಅಂತರವನ್ನ ಈ ಶಿವ ಆರಾಧನೆ ಕಿಟ್ ಕಡಿಮೆ ಮಾಡುತ್ತೆ ನಿಮ್ಮ ಜೊತೆ ಆ ಪರಶಕ್ತಿ ಶಿವನಿದಾನೆ ಅನೇಕ ಸಮಸ್ಯೆಗಳು ಕಮ್ಮಿಯಾಗಿ ಸುಖ ಶಾಂತಿ ಅದರ ಜೊತೆಗೆ ಐಶ್ವರ್ಯ ಕೂಡ ದೊರಕಿ ಸಂತೋಷದ ಜೀವನವನ್ನ ನಡೆಸಬಹುದು ಕೂಡ್ಲೆ ಆ ಶಿವನ ಕರುಣೆಯಿಂದ ತಯಾರಾಗಿರೋ ಈ ಶಿವ ಆರಾಧನೆ ಕಿಟ್ಟು ಸಿದ್ಧವಾಗಿದೆ ಈ ಶಿವ ಆರಾಧನೆ ಕಿಟ್ ನಿಮ್ಮ ಮನೆಗೆ ಬಂದ ಮೇಲೆ ಆನಂದ ಸಂತೋಷ ಅಲ್ಲದೆ ನಿಮ್ಮನ್ನ ಕುಣಿದು ಕುಪ್ಪಳಿಸುವ ಹಾಗೆ ಈ ಶಿವಾರಾಧನೆ ಕಿಟ್ ನಿಮಗೆ ಸಂತೋಷವನ್ನ ಕೊಡುತ್ತೆ ಚಿಂತೆಗಳನ್ನ ಬಿಟ್ಟು ಈ ಶಿವಾರಾಧನೆ ಕಿಟ್ನ ತಗೊಂಡು ಎಲ್ಲರೂ ಸಂತೋಷವಾಗಿರಿ ನಿಮ್ಮ ಜೊತೆ ಆ ಪರಶಕ್ತಿ ಶಿವನಿದಾನೆ ಅನೇಕ ಸಮಸ್ಯೆಗಳು ಕಮ್ಮಿಯಾಗಿ ಸುಖ ಶಾಂತಿ ಅದರ ಜೊತೆಗೆ ಐಶ್ವರ್ಯ ಕೂಡ ದೊರಕಿ ಸಂತೋಷದ ಜೀವನವನ್ನ ನಡೆಸಬಹುದು ಕೂಡ್ಲೆ ಆ ಶಿವನ ಕರುಣೆಯಿಂದ ತಯಾರಾಗಿರೋ ಈ ಶಿವ ಆರಾಧನೆ ಕಿಟ್ಟು ಸಿದ್ಧವಾಗಿದೆ ನಿಮಗೆ ನೋವು ಕಷ್ಟಗಳು ಬಿರುಗಾಳಿ ಹಾಗೆ ಬಂದರೂ ಕೂಡ ಆ ಶಿವನ ಕೃಪೆಯಿಂದ ನಿಮಗೆ ಎಲ್ಲಾ ರೀತಿಯಲ್ಲೂ ಒಳ್ಳೆಯದೇ ಆಗುತ್ತೆ ಒಂದು ಒಳ್ಳೆ ದಿಕ್ಕಿಗೆ ನಿಮ್ಮನ್ನ ಕರ್ಕೊಂಡೋಗಿ ಸೇರಿಸ್ತಾರೆ ಭೌತಿಕವಾದ ಅವಶ್ಯಕತೆಗಳೇ ಇರಲಿ ನಿಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದೇ ಆಗಲಿ ಅಥವಾ ನಿಮ್ಮ ಜೀವನದ ಅಭಿವೃದ್ಧಿಗೋಸ್ಕರನಾದ್ರೂ ಆಗಲಿ ಇದಕ್ಕೆಲ್ಲ ಸಹಾಯವಾಗಿ ಸಿಗುವಂಥದ್ದು ನಮ್ಮ ಶಿವ ಆರಾಧನೆ ಕಿಟ್ ಈ ಶಿವ ಆರಾಧನೆ ಕಿಟ್ ಉಳಿದ ಆಧ್ಯಾತ್ಮ ವಸ್ತುಗಳ ಹಾಗಲ್ಲ ಈ ಶಿವ ಆರಾಧನೆ ಕಿಟ್ಟನ್ನ ಲಾಭಕ್ಕೋಸ್ಕರ ಮಾಡಿರುವಂತದ್ದಲ್ಲ ಇದರಿಂದ ಜನರಿಗೆ ಸಹಾಯ ಆಗ್ಬೇಕು ಅಷ್ಟು ಮಾತ್ರ ಅಲ್ಲದೆ ಉಪಯೋಗ ಆಗ್ಬೇಕು ಆ ಶಿವನ ದಯೆಯಿಂದ ಮಹಾರುದ್ರ ಯಾಗವನ್ನು ಮಾಡಿ ನಿಮ್ಮೆಲ್ರಿಗೂ ಕೂಡ ನಾವು ಕೊಡ್ತಾ ಇದೀವಿ ಇದರಲ್ಲಿರುವಂತಹ ಒಂದೊಂದು ವಸ್ತುನು ಆಧ್ಮಿಕ ಜ್ಞಾನದಿಂದ ತಯಾರಾಗಿರುತ್ತೆ ಈ ಶಿವ ಆರಾಧನೆ ಕಿಟ್ಟನ್ನ ಯಜ್ಞಕುಂಡದ ಮುಂದೆ ಇಟ್ಟು ಮಹಾರುದ್ರಯಾಗ ಮಾಡಿ ನಿಮಗೆಲ್ಲಾ ಉಪಯೋಗ ಆಗ ಹಾಗೆ ಕೊಡ್ತೀವಿ ಏನಂದ್ರೆ ಆ ಆದಿ ಅಂತ್ಯ ಸೇರಿದ ಆ ಪರಮೇಶ್ವರನನ್ನ ಆಧ್ಯಾತ್ಮ ರೀತಿಯಲ್ಲಿ ಪ್ರಾರ್ಥಿಸಿ ಆ ಶಿವನ ಜೊತೆಯಲ್ಲೇ ಇದ್ದಾಗ ನಿಮಗೆ ಯಾವುದೇ ಕಷ್ಟ ಬರೋದಿಲ್ಲ ನಿಮ್ಮ ಜೀವನವನ್ನ ಸಾಕೋದಿಕ್ಕೆ ನೀವೇ ನಿಮ್ಮ ದಾರಿಯಲ್ಲಿ ಮುಂದೆ ಹೋಗ್ಬೇಕು ಜೀವನದಲ್ಲಿ ಮುಂದೆ ಹೋಗುವಂತ ಮೊದಲನೇ ಹೆಜ್ಜೆನ ಇವತ್ತೇ ಇಡಿ ಹಾಗ ಮಾಡಿದಾಗ ಆ ಪರಮೇಶ್ವರನ ಆಶೀರ್ವಾದ ತುಂಬಾ ದೂರ ಅಲ್ಲ ಆ ಶಿವನ ಕೃಪೆಯಿಂದ ನಿಮ್ಮ ಕಷ್ಟ ನಿವಾರಣೆ ಆಗುತ್ತೆ ಸಮಸ್ಯೆಗಳು ಬಗೆಹರಿಯುತ್ತೆ ಆರೋಗ್ಯ ವೃದ್ಧಿ ಇವೆಲ್ಲವನ್ನೂ ಮಾಡುವಂತದ್ದು ಈ ಶಿವನ ಮಹಿಮೆ ಇರುವಂತಹ ಶಿವ ಆರಾಧನೆ ಕಿಟ್ ನಮಸ್ಕಾರ ನನ್ನ ಹೆಸರು ರಮೇಶ್ ನಾನು ತಿರುಪತಿಯಲ್ಲಿದ್ದೀನಿ ಸಣ್ಣ ಹೋಟೆಲ್ ನಡೆಸ್ತಾ ಇದ್ದೀನಿ ಆ ಹೋಟೆಲ್ ಚೆನ್ನಾಗಿ ನಡೀತಾ ಇತ್ತು ಒಂದು ಹತ್ತು ಜನ ಕೂತು ಊಟ ಮಾಡೋವಂಗೆ ಆ ಹೋಟೆಲ್ನ ನಡೆಸ್ತಾ ಇದ್ದೆ ಯಾರ್ ಕಣ್ಬಿತ್ತೋ ಗೊತ್ತಿಲ್ಲ ಚೆನ್ನಾಗಿ ನಡೀತಿದ್ದ ಹೋಟೆಲ್ ಹಾಗೆ ಡೆಲ್ಲೊಡಿಯೋದಕ್ಕೆ ಸ್ಟಾರ್ಟ್ ಆಯ್ತು ನಾನ್ ಬ್ಯಾಂಕ್ ಲೋನ್ ತಗೊಂಡೆ ಈ ಹೋಟೆಲ್ ನಡೆಸ್ತಾ ಇದ್ದಿದ್ದು ಆದ್ರೆ ವ್ಯಾಪಾರಗಳು ಕಡಿಮೆ ಆಗ್ತಾ ಇದ್ದಂಗೆ ನನ್ನಿಂದ ಬ್ಯಾಂಕ್ ಲೋನು ಇ ಎಂ ಐ ಕಟ್ಟಕ್ ಆಗ್ತಿರ್ಲಿಲ್ಲ ಒಂದ್ ಕಡೆ ಬ್ಯಾಂಕ್ ಅವ್ರು ನನಗ್ ಪ್ರೆಷರ್ ಹಾಕೋಕ್ ಶುರು ಮಾಡಿದ್ರು ಇನ್ನೊಂದ್ ಕಡೆ ಕುಟುಂಬದವ್ರು ಪ್ರೆಷರ್ ಹಾಕೋದಕ್ ಶುರು ಮಾಡಿದ್ರು ಸಂಬಂಧಿಕರು ಫ್ರೆಂಡ್ಸ್ ಎಲ್ಲಾ ಸೇರಿ ಇದ್ಯಾಕ್ ನಿನಗ್ ಬೇಡದಿರೋ ಕೆಲಸ ಇದೆಲ್ಲಾ ನಿನ್ನ ಶಕ್ತಿಗ್ ಮೀರಿ ಖರ್ಚು ಮಾಡ್ತಿದ್ಯಾ ಅಂದ್ರು ಇವ್ರೆಲ್ಲ ಮಾತಾಡೋದ್ ಕೇಳಿ ನನ್ಗೆ ತುಂಬಾ ಜಾಸ್ತಿನೇ ಕಷ್ಟ ಇತ್ತು ಆದ್ರೆ ಆ ದೇವ್ರ ಮೇಲಿರೋ ನನ್ನ ಅಭಿಮಾನ ಬಿಡ್ಲೇ ಇಲ್ಲ ನಾನ್ ನಂಬೋ ದೇವ್ರು ನನ್ನ ಯಾವತ್ತು ಕೈ ಬಿಡಲ್ಲ ಅಂತ ನಾನ್ ಅನ್ಕೊಂತಾನೇ ಇದ್ದೆ ಅಂತ ಸಂದರ್ಭದಲ್ಲೇ ಈ ಶಿವ ಆರಾಧನಾ ಕಿಟ್ಟಿನ ಆ್ಯಡನ್ನು ನೋಡ್ದೆ ಅದಾದ್ಮೇಲೆ ನನಗ ಅರ್ಥ ಆಗಿದ್ದು ನಾನ್ ನಂಬಿರೋ ಶಿವ ನನ್ನ ಒಳ್ಳೇದಕ್ಕೋಸ್ಕರನೇ ಈ ಆ್ಯಡ್ ನನ್ ಕಣ್ಣಕ್ ತೋರಿಸಿದರೆ ಅಂತ ಆನಂತರ ನಾನು ಈ ಶಿವ ಆರಾಧನೆ ಕಿಟ್ ನಾನ್ ತಗೊಂಡು ಯೂಸ್ ಮಾಡೋದಕ್ ಶುರು ಮಾಡಿದೆ ವ್ಯಾಪಾರನು ಚೆನ್ನಾಗ್ ನಡಿಯೋದಕ್ ಶುರು ಆಯ್ತು ಮೊದ್ಲೆಲ್ಲಾ ನನ್ನ ವ್ಯಾಪಾರ ಕಡಿಮೆ ಆಗ್ತಾನೆ ಇತ್ತು ವ್ಯಾಪಾರನೇ ಆಗ್ತಿರ್ಲಿಲ್ಲ ಆದ್ರೆ ಈಗ ನಾನ್ ಮಾಡಿತಿರೋ ತಿಂಡಿಗಿಂತ ಆರ್ಡರ್ ಮೇಲೆ ಆರ್ಡರ್ ಬರ್ತಾನೆ ಇದೆ ಹಾಗಾಗಿ ನನ್ನ ಈ ಓಟೆಲನ್ನ ಅನ್ನೇ ಓಟೆಲನ್ನ ದೊಡ್ಡ ಮಟ್ಟದಲ್ಲಿ ಓಪನ್ ಮಾಡಿ ಇನ್ನೂ ಹತ್ತು ಹದ್ನೈದ್ ಜನ ಕೆಲಸ ಕೊಟ್ಟಿದ್ದೀನಿ ಇದಕ್ಕೆಲ್ಲ ಕಾರಣ ಈ ಶಿವ ಆರಾಧನೆ ಕಿಟ್ಟು ನೀವು ತಗೊಂಡು ಉಪಯೋಗಿಸಿ ನಿಮ್ಮ ಜೊತೆ ಆ ಪರೋಶಕ್ತಿ ಶಿವನಿದಾನೆ ಅನೇಕ ಸಮಸ್ಯೆಗಳು ಕಮ್ಮಿಯಾಗಿ ಸುಖ ಶಾಂತಿ ಅದರ ಜೊತೆಗೆ ಐಶ್ವರ್ಯ ಕೂಡ ದೊರಕಿ ಸಂತೋಷದ ಜೀವನವನ್ನ ನಡೆಸಬಹುದು ಕೂಡ್ಲೆ ಆ ಶಿವನ ಕರುಣೆಯಿಂದ ತಯಾರಾಗಿರೋ ಈ ಶಿವ ಆರಾಧನೆ ಕಿಟ್ಟು ಸಿದ್ಧವಾಗಿದೆ ನೀವು ಇದಕ್ಕೂ ಮುಂಚೆ ನೋಡಿದ್ರಲ್ಲ ಅದೇ ಶಿವ ಆರಾಧನೆ ಕಿಟ್ ಇದರಲ್ಲಿ ಹತ್ತು ನಿಧಿಗಳಿವೆ ಒಂದೊಂದು ಆ ಶಿವನ ಕೃಪೆಯಿಂದ ಸಿಕ್ಕಿರೋದಕ್ಕೆ ಎಲ್ಲರಿಗೂ ಒಳ್ಳೆಯದೇ ಆಗತ್ತೆ ಶಾಶ್ವತವಾಗಿ ನಿಮ್ಮ ಜೀವನದಲ್ಲಿರೋ ಸಮಸ್ಯೆಗಳಿಗೆ ನಿರಂತರವಾದ ಪರಿಹಾರಕ್ಕೆ ಈ ಶಿವ ಆರಾಧನೆ ಕಿಟ್ ಖಂಡಿತವಾಗ್ಲೂ ನಿಮಗೆ ಸಹಾಯ ಮಾಡುತ್ತೆ ಮನುಷ್ಯರಾದ ನಮಗೆ ಆ ತಾನೇ ಕಾವ್ಲು ಈ ಶಿವ ಕಿಟ್ ದೇವರ ಕೃಪೆ ಇರುವಂಥದ್ದು ಇದನ್ನು ಉಪಯೋಗಿಸಿದವರಿಗೆ ಮನೆಯಲ್ಲಿ ಮಾತ್ರ ಅಲ್ಲ ಅವರ ಜೀವನದಲ್ಲೇ ಯಾವುದೇ ಕಷ್ಟವನ್ನ ನೋಡೋದಕ್ಕಾಗಲ್ಲ ಇದು ಸಾಧಾರಣ ವಿಷಯ ಅಲ್ಲ ಆ ಪರಮೇಶ್ವರನ ಪ್ರಪಂಚದ ಶಕ್ತಿಯನ್ನ ಒಳಗೆ ಇಟ್ಕೊಂಡಿರುವಂಥದ್ದು ಎದುರಿಗೆ ನಿಂತು ಏನ್ ಬೇಕಾದ್ರೂ ಕೇಳಿ ಹಣ ಬೇಕಾ ಕೇಳ್ಕೊಳ್ಳಿ ಆರೋಗ್ಯ ಬೇಕಾ ಕೇಳ್ಕೊಳ್ಳಿ ಮದ್ವೆ ಆಗ್ಬೇಕಾ ಕೇಳ್ಕೊಳಿ ಏಕೆ ಮನೆ ಕಾರು ಬೇಕಾ ಅದನ್ನು ಕೇಳ್ಕೊಳ್ಳಿ ನಿಮಗೇನು ಬೇಕೋ ಅದನ್ನೆಲ್ಲ ಕೇಳ್ಕೊಳ್ಳಿ ಬೇಡಿದ್ದನ್ನ ಖಂಡಿತವಾಗ್ಲೂ ಅಶಿವ ಪರಮಾತ್ಮ ಕೊಡ್ತಾನೆ ಚಿಂತೆ ಮಾಡಬೇಡಿ ಆ ದೈವ ಶಕ್ತಿ ನಿಮ್ ಮನೇನೆ ಹುಡ್ಕೊಂಬರುತ್ತೆ ಈ ರುದ್ರಾಕ್ಷಿ ಮಣಿಯನ್ನ ನಿಮ್ಮ ಕುತ್ಕೇಲ್ ಹಾಕೊಳ್ಳೋದ್ರಿಂದ ಯಾವುದೇ ಕೆಟ್ಟ ಶಕ್ತಿ ಕೂಡ ನಿಮ್ಮನ್ನ ಆಡ್ಸೋಕೆ ಅಲ್ಲಾಡ್ಸೋದಕ್ಕೆ ಸಾಧ್ಯನೇ ಇಲ್ಲ ಯಾಕಂದ್ರೆ ಆ ಪರಮೇಶ್ವರನೇ ನಿಮ್ ಜೊತೆಲಿರ್ತಾನೆ ಆ ಯಮನೇ ಬಂದ್ರು ಸರಿ ಆ ಯಮಾನು ಕೂಡ ಏನು ಮಾಡೋದಕ್ಕಾಗಲ್ಲ ಈ ಆರಾಧನ ರುದ್ರಾಕ್ಷಿ ಚೈನಿಂದ ನಿಮ್ಮ ಜೀವನದಲ್ಲಿ ಹಣ ಭೋಗ ಎಲ್ಲ ನಿಮ್ಮನ್ನ ಹುಡ್ಕೊಂಬರುತ್ತೆ ಇದನ್ನ ಹಾಕೊಳ್ಳೋದ್ರಿಂದ ಧನಾತ್ಮಕ ಶಕ್ತಿ ನಿಮ್ಮಲ್ಲಿ ಹೆಚ್ಚಾಗುತ್ತೆ ಅದು ಅಲ್ಲದೆ ನಿಮಗೆ ಜಯ ಸಿಗುತ್ತೆ ಇದ್ರಲ್ಲಿರುವಂಥ ಗಂಗಾ ಜಲದ ನೀರನ್ನ ನಿಮ್ಮ ಮನೆಯಲ್ಲಿ ಎಲ್ಲ ಚುಂಬಿಸಿದ್ರೆ ನಿಮ್ಮ ಮನೆಯಲ್ಲಿರುವಂಥ ದುಷ್ಟಶಕ್ತಿಗಳೆಲ್ಲ ಹೋಗಿ ಒಳ್ಳೆದಾಗುತ್ತೆ ಇದ್ರಲ್ಲಿರುವಂಥ ಮಹಾಮೃತ್ಯುಂಜಯ ಯಂತ್ರ ಕಷ್ಟವಿಲ್ಲದ ಜೀವನವನ್ನ ಕೊಡುತ್ತೆ ಯಾಕಂದ್ರೆ ಇದು ಪಾರಂಪರಾಗತವಾದ ಶಕ್ತಿ ಇರುವಂಥ ಯಂತ್ರ ಇದು ಆರೋಗ್ಯ ಸಮಸ್ಯೆಯನ್ನು ಮಾತ್ರ ಬಗೆಹರಿಸೋಲ್ಲ ಹಣದ ಸಮಸ್ಯೆಯನ್ನು ಕೂಡ ಬಗೆಹರಿಸುತ್ತೆ ಈ ರೀತಿ ಹಲವಾರು ಮಹಿಮೆ ಇರುವಂಥ ವಸ್ತುಗಳಿರುವಂತದ್ದೇ ಈ ಶಿವಾರಾಧನೆ ಕಿಟ್ ಇದು ಮಾಟ ಮಂತ್ರ ದೃಷ್ಟಿ ಹಾಗೆ ಕಣ್ಣು ದೃಷ್ಟಿ ಎಲ್ಲದರಿಂದನೂ ನಿಮ್ಮನ್ನ ಕಾಪಾಡುತ್ತೆ ಇದನ್ನ ಮರೀದೆ ನೀವು ಉಪಯೋಗಿಸಿ ಇದೇ ಶಿವ ಆರಾಧನೆ ಕಿಟ್